ಮ್ಯಾಚ್ ಬಂದಿರುತ್ತೆ. ಇವ್ರೇನ್ ಕೊಟ್ಟಿದ್ದಾರೆ ಅದು ಒಂದು ಸೂರ ಆ, ನೋಂದಣಿ ಸಂಖ್ಯೆ ರಾಂಗ್ ಆಗದೆ ಅಲ್ಲದೆ ಮತ್ತೆ ಸೀರೀಸ್ ನೋಡಿ ಮೇನು ನಮ್ಗೆ ಕ್ವಶನ್ ಪೇಪರ್ ಇದು ಓ ಎಮ್ ಆರ್ ಕೊಟ್ಟಿದ್ದು ಸ್ಟಾರ್ಟಿಂಗು ಬಿ ಕೊಟ್ಟಿದ್ದಾರೆ, ಅದು ನಮಗೆ ಕ್ವಶನ್ ಪೇಪರ್ ಕೊಟ್ಟಿದ್ದು ಡಿ ಕೊಟ್ಟಿದ್ದಾರೆ. ಇದಕ್ಕೆ ಇದಕ್ಕೆ ಒಂದು ಮ್ಯಾಚ್ ಆಗೋದಿಲ್ಲ.
ಅದು ತಿರ್ಚಿರೋ ತೋರಿಸಿ ಬ್ರೋ, ತಿರ್ಚಿರೋ
ಅದು ಅದು
ತಿತ್ತಿರ
ತೋರಿಸಿ.
ಸಾಧ್ಯ ಅದು ಇದು ಡಿ ಇದ್ರೆ ಇದು ಬಿ ಇದೆ, ಅದು ಹೋಗ್ಲಿ.
ತಿತ್ತಿರ ತೋರ್ಸು.
ಆಮೇಲೆ ಏನ್ ಮಾಡ್ಬೇಕು, ಕಾಟಚಿತ್ತ ಮಾಡಬಾರ್ದು ಅಂತ ಅವರೇ ಹೇಳಿದ್ದಾರೆ. ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಕಂಪ್ಲೀಟ್ ಕೈಯಿಂದ ಬರ್ಸಿದ್ದಾರೆ. ನಮ್ಮ ರಿಜಿಸ್ಟರ್ ಸಂಖ್ಯೆ ಇಲ್ಲಿ ನೋಡಿ ಬಿ ಇದ್ರೆ ಡಿ ಮಾಡಿದ್ದಾರೆ, ಇದರ ಕಂಪ್ಲೀಟ್ ಇದು ಮಾಡಿದ್ದಾರೆ.
ಇಲ್ಲಿ ಇಲ್ಲಿ ಕ್ಯಾಮ್ರಾ ತೋರಿಸಿ.
ಮತ್ತೆ ಇನ್ನೊಂದು ಏನ್ ಮಾಡಿದಾರೆ, ಹನ್ನೆರಡು ಕಾಲಿಗೆ ಹಂಗ ನಾವು ಬರೆಯಕ್ ಹೋಗಿದ್ವಿ ಒಳಗಡೆ. ಕೆಲವೊಬ್ರು ಮುಂದೆ ಬಿದ್ದು ಮಾತಾಡೋ ವಿದ್ಯಾರ್ಥಿಗಳಿಗೆ ಏನಂತಾರೆ, ಇವನಿಂದ ಆಗಿದ್ದು ಇವನಿಂದ ಆಗಿದ್ದು. ಯಾಕಂದ್ರೆ ಒಬ್ಬ ಒಬ್ಬ ವಿದ್ಯಾರ್ಥಿ ಆದ್ರೆ ಅನ್ಯಾಯ ಅನ್ಯಾಯನ್ನೇ, ಇವನಿಂದ ಆಗಿದ್ದು ಇವನಿಂದ ಆಗಿದ್ದು.
ಅವ
ಪಾಪ ಒಬ್ರು ನೋಟ್ ಮಾಡೋದು ಅದು ಸಮಸ್ಯೆ ಅಲ್ಲ ಸರ್.
ಅವನಿಂದ ಎಲ್ಲರ ಜೀವನ ಹಾಳು ಅಂತಂದು ಅವ್ರಿಗೆ ಟಾರ್ಗೆಟ್ ಮಾಡಿದ್ರು.
ಐದು ಹತ್ತು ನಿಮಿಷ ಒಳಗಾದ್ರೆ ಕರ್ಕೊಳ್ಳೋದಿಲ್ಲ. ಆತರ ಎರಡೆರಡು ತಾಸು ಕಾಯಿಸಿ ನಮ್ಮನ್ನು ಕೆಲವೊಬ್ರು ಮೀಡಿಯಾದವ್ರು ನೀವು ಬಂದ್ರು ಕೂಡ ನೀವು ಬಂದ್ ಹ್ಮ್ ನೀವು ಬಂದ್ರು ಕೂಡ ಅವ್ರು ಏನ್ ಹೇಳ್ತಾರೆ, ನಿಮ್ಮ ಹತ್ರ ಅಷ್ಟೇ ಅವ್ರಿಗೆ ಏನ್ ಬೇಕು ಸ್ಟೇಟ್ಮೆಂಟ್ ನಿಮ್ಮ ಹತ್ರ ಕೊಡಿಸಿ ಕಳಿಸ್ಬಿಟ್ಟಿದ್ದಾರೆ.
ಎಷ್ಟು ಗಂಟೆ ಹೋಗಿ ಎಷ್ಟು ಗಂಟೆ ಹೊರಗೆ ಬಂದ್ರೆ?
ಆಮೇಲೆ ಅಲ್ಲಿ ಇರೋ ಹುಡುಗರು ಮುಂದೆ ಯಾರನ್ನೂ ಬಿಟ್ಟಿಲ್ಲ. ವ್ಯವಸ್ಥೆ ಏನಾಗಿದೆ, ಬೇರೆ ಆಲ್ಟ್ರೇಷನ್ ಏನಾದ್ರು ವ್ಯವಸ್ಥೆ ಮಾಡ್ಬೇಕು ತಾನೆ. ಸುಮ್ಮನೆ ಟೈಮ್ ಪಾಸ್ ಮಾಡಿದ್ದಾರೆ ಸರ್.